ಜಾರಕಿಹೊಳಿ ಬ್ರದರ್ಸ್ಗೆ ಆಪರೇಷನ್ ಕಮಲ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಒಂದು ಈಗ ಲಭ್ಯವಾಗ್ತಿದೆ. ಜಾರಕಿಹೊಳಿ ಸಹೋದರರನ್ನ ಸೆಳೆಯೋದಕ್ಕೆ ಬಿಜೆಪಿ ಪ್ರಯತ್ನವನ್ನ ಮಾಡ್ತಾ ಇದೆ. ಶ್ರೀರಾಮುಲು ಮೂಲಕ ಆಪರೇಷನ್ ಕಮಲಕ್ಕೆ ಕಾರ್ಯತಂತ್ರವನ್ನ ಹೆಣೆಯಲಾಗ್ತಿದೆ ಅನ್ನುವಂತ ಮಾಹಿತಿ ಈಗ ಬರ್ತಾ ಇದೆ. ಕಾಂಗ್ರೆಸ್ ನಾಯಕತ್ವದ ಬಗ್ಗೆ ಬೇಸರಗೊಂಡಿರುವಂತಹ ಜಾರಕಿಹೊಳಿ ಸಹೋದರರು ಅಸಮಾಧಾನ ಏನೀಗ ಗೊಂಡಿದ್ದಾರೆ. ಈ ಒಂದು ಅಸಮಾಧಾನದ ಲಾಭವನ್ನ ಪಡೆಯೋದಕ್ಕೆ ಬಿಜೆಪಿ ಎಲ್ಲಾ ರೀತಿಯಿಂದಲೂ ಪ್ರಯತ್ನವನ್ನ ಪಡ್ತಾ ಇದೆ. ಜಾರಕಿಹೊಳಿ ಸಹೋದರರ ಜೊತೆಗೆ ಮಾತುಕತೆಗೆ ಶ್ರೀರಾಮುಲು ಮುಂದಾಗಿದ್ದಾರೆ. ಎಸ್, ಈ ಒಂದು ಮಾತುಕತೆ ನಡೆಸಬೇಕು ಅಂತ ಹೇಳಿ ಶ್ರೀರಾಮುಲುಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ನೇರವಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ನಾಳೆ ನಡೆಯಲಿರುವಂತಹ ಬಿಜೆಪಿಯಲ್ಲಿ ಕರ್ ಎಲ್ಲ ಈ ಬೆಳವಣಿಗೆಗಳನ್ನಾಯ್ತು, ಬೆಳಗಾವಿ ವಿಚಾರ ಆಗಿರ್ಬೋದು, ಕರ್ನಾಟಕದಲ್ಲಿ ನಡೀತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಇವತ್ತು ಸಂಜೆ ದೆಹಲಿಗೆ ಯಡಿಯೂರಪ್ಪನವರು ತೆರಳುತ್ತಾರೆ, ಅಲ್ಲಿ ಮಾಹಿತಿಯನ್ನ ಕೊಡ್ತಾರೆ. ಅದಾದ ನಂತರ ಭಾನುವಾರ ದೆಹಲಿಗೆ ಶಾಸಕ ಶ್ರೀರಾಮುಲು ಕೂಡ ಹೋಗ್ಲಿದ್ದಾರೆ. ಅವರು ಕೂಡ ಅಲ್ಲಿ ಹೋದ ನಂತರ ಎಲ್ಲ ಬೆಳವಣಿಗೆಗಳು ಏನಾಯ್ತು, ಏನೇನು ಲಾಭ ಆಗಬಹುದು ಪಕ್ಷಕ್ಕೆ ಅಂತೆಲ್ಲ ಹೇಳಿ ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ ಈಗ ಶ್ರೀರಾಮುಲು ಅವರಿಗೆ ಅಮಿತ್ ಶಾ ಅವರು ಬಿಟ್ಟಿದ್ದಾರೆ. ಎಸ್, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮಸೂದ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಸೂದ್, ಎಲ್ಲೋ ಒಂದ್ ಕಡೆ ನೋಡಿದ್ರೆ ಬೆಳಗಾವಿಯಲ್ಲಿ ಈಗ ಸದ್ಯಕ್ಕೆ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ನಡುವೆ ಒಂದು ಸಂಧಾನ ಆಗಿದೆ ಅನ್ಸುತ್ತೆ. ಆದ್ರೂ ಕೂಡ ಬೂದಿ ಮುಚ್ಚಿದ ಕೆಂಡ ಸ್ಪಷ್ಟವಾಗಿ ಗೋಚರಿಸ್ತಿದೆ. ಇದರ ಲಾಭ ಬಿಜೆಪಿ ಯಾವ ರೀತಿಯಾಗಿ ಪಡೆದುಕೊಳ್ಳೋದಕ್ಕೆ ಮುಂದಾಗಿದೆ?
ನಿಖಿಲ್, ಇವತ್ತು ಸಂಧಾನ ಆಗಿದೆ ಅಂತ ಯಾವ ರೀತಿ ಏನು ಹೇಳಕ್ಕಾಗಲ್ಲ. ಯಾಕೆಂತಂದ್ರೆ ಸುದ್ದಿಗೋಷ್ಠಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮಾತ್ರ ಇದ್ರು. ಆದ್ರೆ ನಿನ್ನೆವರೆಗೂ ರಮೇಶ್ ಜಾರಕಿಹೊಳಿ ಅವರು ಮಾತಾಡ್ತಾ ಇದ್ರು, ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಅವರು ಇರ್ಲಿಲ್ಲ. ಅಂದ್ರೆ ಎಲ್ಲೋ ಒಂದ್ ಕಡೆ ಇನ್ನೂ ಕೂಡ ಅಲ್ಲಿ ನಾಯಕರ ಮಧ್ಯೆ ಸಂಧಾನ ಆಗಿಲ್ಲ, ಇನ್ನೂ ಕೂಡ ಅತೃಪ್ತಿ ಹೊಗೆ ಆಡ್ತಿದೆ ಅಂತ. ಈ ಒಂದು ಸಂದರ್ಭಕ್ಕಾಗಿಯೇ ಬಿಜೆಪಿ ಕಾಯ್ತಾ ಇತ್ತು ಅಂತ ಅನ್ಸುತ್ತೆ. ಆ ಹಿನ್ನೆಲೆಯಲ್ಲಿ ಇದೇ ಒಂದು ಸುಸಂದರ್ಭ ಅಂತ ಬಿಜೆಪಿ ಅವರು ಕೂಡ ಆಪರೇಷನ್ ಕಮಲ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ನಾಳೆ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಡೆಲ್ಲಿಯಲ್ಲಿ ಇದೆ. ಆ ಸಭೆಗೆ ಯಡಿಯೂರಪ್ಪನವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಇವತ್ತು ರಾತ್ರಿ ಅವರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ನಾಳೆ ಕಾರ್ಯಕಾರಿಣಿ ಸಭೆ ಮುಗಿಸಿದ ಬಳಿಕ ಅವರು ಅಮಿತ್ ಶಾ ಅವರನ್ನು ಕೂಡ ನಾಳೆ ರಾತ್ರಿ ಭೇಟಿ ಮಾಡುವ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ ಒಂದು ಭೇಟಿ ಸಂದರ್ಭದಲ್ಲಿ ಯಡಿಯೂರಪ್ಪನವರು ರಾಜ್ಯದ ವಿದ್ಯಮಾನಗಳು ಮತ್ತೆ ಮತ್ತೆ ಬಿಜೆಪಿ ಸರ್ಕಾರ ರಚನೆ ಮಾಡೋಕೆ ಸಿಕ್ಕಿರುವಂತಹ ಅವಕಾಶದ ಬಗ್ಗೆ ಅವರು ಒಂದು ಪ್ರಪೋಸಲ್ ಇಡ್ತಾ ಇದ್ದಾರೆ.
ಆ ಅಂದ್ರೆ ಹೈಕಮಾಂಡ್ ಒಪ್ಪಿಗೆ ಕೊಟ್ರೆ ಆಪರೇಷನ್ ಕಮಲ ಮಾಡೋದಕ್ಕೆ ಸಿದ್ಧ ಇದ್ದೀವಿ. ಈಗಾಗಲೇ ಬೆಳಗಾವಿ ವಿಚಾರ ಮೈತ್ರಿ ಸರ್ಕಾರಕ್ಕೆ ಆತಂಕ ಉಂಟು ಮಾಡಿದೆ. ಆ ಹಿನ್ನೆಲೆಯಲ್ಲಿ ಈಗ ಬೆಳಗಾವಿಯಲ್ಲಿ ಎಲ್ಲರೂ ಕೂಡ ಒಂದು ಬಣದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಜಾರಕಿಹೊಳಿ ಸಹೋದರರು ಸ್ವಲ್ಪ ಮಟ್ಟಿಗೆ ಅನಾಥರಾಗಿದ್ದಾರೆ. ಅಂದ್ರೆ ಅವ್ರ ಪರ ಯಾರು ಕೂಡ ಕಾಂಗ್ರೆಸ್ ನಾಯಕರು ಇಲ್ಲ. ಆ ಹಿನ್ನೆಲೆಯಲ್ಲಿ ಇದನ್ನ ನಾವು ಸದ್ಬಳಕೆ ಮಾಡಿಕೊಂಡು ಜಾರಕಿಹೊಳಿ ತಂಡದವರ ಹತ್ರ ಸುಮಾರು ಒಂದು ಹದಿನೈದರಿಂದ ಹದಿನಾರು ಶಾಸಕರಿದ್ದಾರೆ. ಅವ್ರ ಜೊತೆ ಮಾತುಕತೆ ಮಾಡಿ ಸೂಕ್ತ ಭರವಸೆ ಕೊಡ ಅಂದ್ರೆ ಒಂದು ಹೋಪ್ ಹುಟ್ಟಿಸೋ ತರ ಮಾತುಕತೆ ಮಾಡಿ ಅವ್ರನ್ನ ನಮ್ ಕಡೆ ಸೆಳೆದ್ಕೋಬಹುದು. ಈ ತರ ಇದು ಸಕ್ಸಸ್ ಆದ್ರೆ ಮತ್ತೆ ಬಿಜೆಪಿ ಸರ್ಕಾರವನ್ನ ರಾಜ್ಯದಲ್ಲಿ ಸ್ಥಾಪನೆ ಮಾಡಬಹುದು ಅನ್ನುವಂತಹದ್ದನ್ನ ಒಂದು ಪ್ರಪೋಸಲ್ ಅನ್ನ ಅಮಿತ್ ಶಾ ಮುಂದೆ ಇಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಆದ್ರೆ ಇದಕ್ಕೆ ಜಾರಕಿಹೊಳಿ ಅವರ ತಂಡದ ಜೊತೆ ಮಾತಾಡೋದಕ್ಕೆ ಯಡಿಯೂರಪ್ಪನವರು ಶ್ರೀರಾಮುಲು ಅವ್ರನ್ನು ಕೂಡ ಬಿಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಯಾಕೆಂತಂದ್ರೆ ಶ್ರೀರಾಮುಲು ಯಾಕೆ ಅಂತಂದ್ರೆ ಶ್ರೀರಾಮುಲು ಅವರು ಜಾರಕಿಹೊಳಿ ಸಹೋದರ, ಅಂದ್ರೆ ಆ ಕುಟುಂಬದಲ್ಲಿ ಈಗ ನೆಂಟಸ್ತಿಗೆ ಬೆಳೆಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಜಾರಕಿಹೊಳಿ ಅವರ ಶ್ರೀರಾಮುಲು ಅವರ ಮೂಲಕ ಜಾರಕಿಹೊಳಿ ಕುಟುಂಬದವ್ರನ್ನ ಅಂದ್ರೆ ಅವರ ಸಹೋದರನ್ನ ಭೇಟಿ ಮಾಡಿ ಈ ತರದೊಂದು ಪ್ರಪೋಸಲ್ ಇಟ್ಟು ಮತ್ತೆ ಬಿಜೆಪಿ ಸರ್ಕಾರ ರಚನೆ ಮಾಡೋದ್ ಸಾಧ್ಯನಾ ಅನ್ನುವಂಥದ್ದನ್ನ ಕೂಡ ನೋಡ್ತಾ ಇದ್ದಾರೆ. ಮತ್ತೆ ಯಾರೆಲ್ಲ ಬಿಜೆಪಿಗೆ ಬರ್ತಾರೆ ಬೆಳಗಾವಿ ಶಾಸಕರು ಅವ್ರಿಗೆ ಮಂತ್ರಿ ಸ್ಥಾನ ಮತ್ತೆ ಜಾರಕಿಹೊಳಿ ಸಹೋದರರಿಗೆ ಅದಕ್ಕಿಂತಲೂ ಉನ್ನತ ಸ್ಥಾನ ಕೊಡಬೇಕು ಅನ್ನುವಂತಹ ಮಾತುಕತೆ ಕೂಡ ಪ್ರಾಥಮಿಕ ಹಂತದಲ್ಲಿ ನಡೀತಾ ಇದೆ. ಹಾಗಾಗಿ ನಾಳೆ ಅಮಿತ್ ಶಾ ಜೊತೆ ಏನ್ ಯಡಿಯೂರಪ್ಪನವರು ಭೇಟಿ ಮಾಡ್ತಾರೆ ಇದೆಲ್ಲವನ್ನು ಕೂಡ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಒಂದೊಮ್ಮೆ ಹೈಕಮಾಂಡು ಒಪ್ಪಿಗೆ ಕೊಟ್ರೆ ಆಪರೇಷನ್ ಕಮಲ ಆಗೋದು ಖಂಡಿತ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ ನಿಖಿಲ್.
ಮಸೂದ್ ಮಸೂದ್ ಒಂದ್ ಕಡೆ ಎಲ್ಲೋ ನೋಡೋದಾದ್ರೆ ಇಬ್ರು ನಾಯಕ ಸಮುದಾಯದಿಂದ ಬಂದಂತವ್ರು, ಆ ಹಿನ್ನೆಲೆಯಲ್ಲಿ ತಮ್ಮ ಸಮಾಜ ಕೂಡ ಒಂದು ಇಡೀ ರಾಜ್ಯದಲ್ಲಿ ತನ್ನದೇ ಆದಂತಹ ಪ್ರಭಾವ ಹೊಂದಿದೆ. ಆ ಹಿನ್ನೆಲೆಯಲ್ಲಿ ಉಪಮುಖ್ಯಮಂತ್ರಿ ಸ್ಥಾನವನ್ನ ಇಬ್ಬರಲ್ಲಿ ಯಾರಾದ್ರೂ ಒಂದು ಸಮಾಧಾನವಾಗಿ ತೆಗೆದುಕೊಂಡು ಆಪರೇಷನ್ ಕಮಲ ಮಾಡಿದ್ದೇ ಆದಲ್ಲಿ ಪಕ್ಕ ಅವ್ರು ಬಂದ್ಬಿಡ್ತಾರ? ಅಷ್ಟು ಈಸಿನಾ? ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಅವರು ಮೊದಲಿನಿಂದಲೂ ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತರು, ಅವರು ಕಾಂಗ್ರೆಸ್ನ ನಾಯಕರಾಗಿರುವಂತವ್ರು, ಅಷ್ಟು ಈಸಿಯಾಗಿ ಬರ್ತಾರ? ಸತೀಶ್ ಜಾರಕಿಹೊಳಿ ಅವರು ಒಂದ್ ವೇಳೆ ಒಪ್ಪಿದ್ರು ಕೂಡ ರಮೇಶ್ ಜಾರಕಿಹೊಳಿ ಅವರು ಈಗಾಗಲೇ ಕ್ಯಾಬಿನೆಟ್ ಮಿನಿಸ್ಟರ್, ಅವ್ರು ಒಪ್ಪಬಹುದಾ ಅಂತ?
ಅದು ಈಗಾಗಲೇ ಅವ್ರ ಜೊತೆ ಯಾವ ರೀತಿ ಮಾತುಕತೆ ಮಾಡ್ತಾರೆ, ಯಾರು ಹೋಗಿ ಮಾತುಕತೆ ಮಾಡ್ತಾರೆ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆಂತಂದ್ರೆ ಈಗ ಬೆಳಗಾವಿಯಲ್ಲಿ ನಡೆದಿರುವಂತಹ ಎಲ್ಲಾ ವಿದ್ಯಮಾನಗಳಿಂದಾಗಿ ಜಾರಕಿಹೊಳಿ ಸಹೋದರರು ಅತೃಪ್ತಿಯಾಗಿರೋದಂತೂ ಹೌದು. ಅದರಲ್ಲೂ ಪ್ರಮುಖ ಕಾಂಗ್ರೆಸ್ ನಾಯಕರ ವಿಚಾರದಲ್ಲೂ ಕೂಡ ಅವರು ಅಸಮಾಧಾನಗೊಂಡಿದ್ದಾರೆ. ಬೇರೆ ಯಾರ್ಯಾರು ನಾಯಕರು ಬೆಳಗಾವಿ ವಿಚಾರದಲ್ಲಿ ತಲೆ ಹಾಕ್ತಿದ್ದಾರೆ ಅನ್ನುವಂತಹ ಅಸಮಾಧಾನ ದೊಡ್ಡ ಮಟ್ಟದಲ್ಲಿ ಅವರಲ್ಲಿ ಮನೆ ಮಾಡಿದೆ. ಇದೇ ಅಂದ್ರೆ ಕಬ್ಬಣ ಕಾದಾಗ್ಲೇ ಲಾಭ ಅಲ್ವಾ, ಹಾಗಾಗಿ ಇದೇ ಸುಸಂದರ್ಭ ಅಂತ ಬಿಜೆಪಿಯವರು ಅವ್ರ ಜೊತೆ ಒಂದು ಸೂಕ್ತ ವ್ಯಕ್ತಿಯನ್ನು ಇಟ್ಕೊಂಡು ಮಾತುಕತೆ ನಡೆಸುವ ಸಾಧ್ಯತೆ ಇದೆ. ಸದ್ಯಕ್ಕೆ ಶ್ರೀರಾಮುಲು ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದ್ದಾವೆ. ಆದ್ರೆ ಮುಂದೆ ಯಡಿಯೂರಪ್ಪನವರೇ ಹೋಗಿ ಮಾತಾಡೋ ಸಾಧ್ಯತೆ ಕೂಡ ಇದೆ. ಆದ್ರೆ ಇದಕ್ಕೆಲ್ಲವೂ ಕೂಡ ಬಿಜೆಪಿ ಹೈಕಮಾಂಡ್ ಒಪ್ಪಿಗೆ ಸಿಗ್ಬೇಕು. ಆ ಹಿನ್ನೆಲೆಯಲ್ಲಿ ನಾಳೆ ಅಮಿತ್ ಶಾ ಅವ್ರ ಜೊತೆ ಈ ಎಲ್ಲಾ ವಿದ್ಯಮಾನಗಳನ್ನು ಕೂಡ ಇಟ್ಟು ಮತ್ತೆ ಬಿಜೆಪಿ ಸರ್ಕಾರ ರಚನೆ ಮಾಡುವಂತಹ ಅವಕಾಶ ಬಂದಿದೆ ಅನ್ನುವಂತಹ ಮನವರಿಕೆ ಮಾಡುವಂತಹ ಮಾತುಗಳನ್ನು ಹೇಳಿ ಹೈಕಮಾಂಡ್ ಒಪ್ಪಿಗೆ ಪಡೆಯೋದಕ್ಕೆ ಪ್ರಯತ್ನ ಕೂಡ ಪಡ್ತಾರೆ. ಹೈಕಮಾಂಡ್ ಒಪ್ಪುತ್ತೋ ಬಿಡುತ್ತೋ ಎರಡನೇದು. ಆದ್ರೆ ನಿರಂತರವಾಗಿ ಬಿಜೆಪಿಯಿಂದ ಆ ಕಾಂಗ್ರೆಸ್ ಶಾಸಕರನ್ನ ಸೆಳೆಯೋ ಪ್ರಯತ್ನಗಳು ನಡೀತಾನೆ ಇದ್ದಾವೆ. ಅವರ ಅವರು ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಕೆಳಗಿಳಿದ ನಂತರ ಈ ಪ್ರಯತ್ನಗಳು ನಡೀತಾನೆ ಇದ್ದಾವೆ. ಆದ್ರೆ ಈಗ ಬೆಳಗಾವಿ ವಿಚಾರ ದೊಡ್ಡ ಅವಕಾಶ ಅವ್ರಿಗೆ ಸಿಕ್ಕಿದೆ.
ಮಸೂದ್ ಮಸೂದ್
ಹಾಗಾಗಿ ಎಷ್ಟರ ಮಟ್ಟಿಗೆ ಬಳಸ್ಕೋತಾರೆ ನೋಡಬೇಕಾಗಿದೆ ನಿಖಿಲ್.
ಬಿ ಬಿಜೆಪಿ ನಾಯಕರು ಮೊದಲಿನದು ಕಾದುಕೊಳ್ತಿದ್ದಾರೆ, ಯಾವಾಗ ಅವ್ರ ನಡುವೆನೆ ಭಿನ್ನಮತ ಆಗುತ್ತೆ, ನಾವು ಪಕ್ಷವನ್ನ ಏನು ನಾವು ಮುಂದೆ ನಿಂತು ಎರಡು ಸರ್ಕಾರವನ್ನ ಬೀಳಿಸಿದ್ವಿ, ಸಮ್ಮಿಶ್ರ ಸರ್ಕಾರವನ್ನ ಅನ್ನೋದು ನಮ್ಮ ಹಣೆಗೆ ಬರಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಇಂಥ ಒಂದು ಸಿಚುವೇಶನ್ಗೋಸ್ಕರ ಅವರು ಕಾದುಕೊಳ್ತಿದ್ದಾರೆ. ಆದ್ರೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿಯಾಗಿ ಮಾಡಿ ಸರ್ಕಾರವನ್ನ ರಚಿಸಿ ಅದರ ಲಾಭವನ್ನ ಲೋಕಸಭಾ ಚುನಾವಣೆ ಮೇಲೆ ಪಡೆದುಕೋಬಹುದಾ? ಯಾವ ರೀತಿಯಾಗಿ ಆಗಬಹುದು ಈ ಎಲ್ಲ ಬೆಳವಣಿಗೆಗಳಾದ್ರೆ ಒಂದ್ ವೇಳೆ?
ಈಗಾಗಲೇ ಲೋಕಸಭೆ ಚುನಾವಣೆವರೆಗೂ ಕೂಡ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ನಾಯಕರು ಏನ್ ಹೇಳ್ತಾರೆ, ಸದ್ಯಕ್ಕೆ ಅಂದ್ರೆ ಸರ್ಕಾರ ಐದು ವರ್ಷವೂ ಕಂಪ್ಲೀಟ್ ಆಗಿ ಅಧಿಕಾರ ಮಾಡುತ್ತೆ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಅಸಮಾಧಾನಗೊಂಡಿರುವಂತಹ ನಾಯಕರು ಏನ್ ಹೇಳ್ತಿದ್ದಾರೆ, ಲೋಕಸಭೆ ಚುನಾವಣೆವರೆಗೂ ಈ ಸರ್ಕಾರ ಬರುತ್ತೆ ಇಲ್ವೋ ಅನ್ನುವಂಥದ್ದು ಅನುಮಾನ ಅಂತ. ಬಿಜೆಪಿಯು ಕೂಡ ಅದೇ ನಂಬಿಕೆ ಇಟ್ಟಿರೋದು, ಲೋಕಸಭೆ ಚುನಾವಣೆವರೆಗೂ ಕೂಡ ಈ ಸರ್ಕಾರ ಬರೋದಿಲ್ಲ. ಯಾಕೆಂತಂದ್ರೆ ಮೈತ್ರಿ ಸರ್ಕಾರದಲ್ಲೇ ಕಚ್ಚಾಟಗಳು ದೊಡ್ಡ ಮಟ್ಟದಲ್ಲಿ ಸರ್ಕಾರ ಬೀಳಿಸುವ ಮಟ್ಟಕ್ಕೆ ಆ ಅತಿರೇಕಕ್ಕೆ ಹೋಗುವ ಸಾಧ್ಯತೆ ಇದೆ ಅಂತ. ಅದ್ ಅದರಲ್ಲಿ ಒಂದು ವಿದ್ಯಮಾನ ಬೆಳಗಾವಿ. ಹಾಗಾಗಿ ಈ ಬೆಳಗಾವಿ ವಿಚಾರವನ್ನ, ಇಶ್ಯೂವನ್ನ ತಮ್ಮ ಆ ತಮಗೆ ಪೂರಕವಾಗಿ ಬಳಸಿಕೊಂಡು ಸಾಧ್ಯತೆ ಇದೆಯಾ ಅನ್ನುವಂಥ ಮತ್ತೊಂದು ಕಲ್ಲು ಹೊಡೆಯೋದಕ್ಕೂ ಕೂಡ ಬಿಜೆಪಿ ಮುಂದಾಗಿದೆ. ಆದ್ರೆ ಈ ಬಾರಿ ಬಹಳ ಎಚ್ಚರಿಕೆಯಿಂದ ಯಡಿಯೂರಪ್ಪನವರು ಕಾಲಿಡಬೇಕಾದಂತಹ ಅನಿವಾರ್ಯತೆ ಇದೆ. ಮತ್ತೆ ಈ ಬಾರಿಯೂ ಕೂಡ ಮುಗ್ಗರಿಸ್ಕೊಂಡು ಬಿದ್ರೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಈ ತರದೊಂದು ಸಾಧ್ಯ ಸಾಧ್ಯತೆಯ ಪರಿಶೀಲನೆಯಲ್ಲೂ ಕೂಡ ಯಡಿಯೂರಪ್ಪನವರು ಮುಂದಾಗಿದ್ದಾರೆ. ಅವ್ರಿಗೂ ಕೂಡ ಆತಂಕ ಇದೆ, ಇದರಲ್ಲಿ ಗೆಲುವಾಗುತ್ತೆ ಇಲ್ವೋ ಅಂತ. ಆದ್ರೆ ಎಲ್ಲದಕ್ಕೂ ಕೂಡ ಹೈಕಮಾಂಡ್ ಭರವಸೆ ಕೊಡಬೇಕು. ಹಾಗಾಗಿ ಹೈಕಮಾಂಡ್ ಒಪ್ಪಿಗೆ ಪಡ್ಕೊಳ್ಳೋದಕ್ಕಾಗಿ ನಾಳೆ ಹೋಗ್ತಿದ್ದಾರೆ. ನಾಳೆ ಅಮಿತ್ ಶಾ ಏನ್ ಮಾತಾಡ್ತಾರೆ, ಏನ್ ಭರವಸೆ ಕೊಡ್ತಾರೋ ಸೆಕೆಂಡರಿ. ಆದ್ರೆ ಈ ತರದೊಂದು ವಿದ್ಯಮಾನಗಳು ಅಂದ್ರೆ ಕಾಂಗ್ರೆಸ್ ಶಾಸಕರನ್ನ ಸೆಳೆಯುವ ಪ್ರಯತ್ನಗಳು ಬಿಜೆಪಿಯಲ್ಲಿ ನಡೀತಾ ಇದ್ದಾವೆ. ಅದು ಮುಂದಿನ ದಿನಗಳಲ್ಲೇ ಗೊತ್ತಾಗುತ್ತೆ ಯಾವ ರೀತಿ ನಡೆಯುತ್ತೆ ಈ ಎಲ್ಲ ಬೆಳವಣಿಗೆಗಳು, ಸಕ್ಸಸ್ ಆಗುತ್ತಾ ಬಿಜೆಪಿ ಇಲ್ಲ ಅಂತ.
Okay,
ಸದ್ಯಕ್ಕಂತೂ ಆ ತರ ಪ್ರಯತ್ನಗಳು ಬಿಜೆಪಿಯಿಂದ ನಿರಂತರವಾಗಿ ನಡೀತಾ ಇದೆ. Nikhil.
thank you thank you Masood ನಿಮ್ಮೆಲ್ಲ ಮಾಹಿತಿಗಾಗಿ.